ಶ್ರೀ ಗಣೇಶಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಸರಸ್ವತ್ಯೈ ನಮಃ. ಶ್ರೀಮಾತ್ರೇ ನಮಃ. ನಮೋ ದೇವ್ಯೈ ಮಹಾದೇವ್ಯೈ ಶಿವಾಯೈ ಸತತಂ ನಮಃ. ನಮಃ ಪ್ರಕೃತ್ಯೈ ಭದ್ರಾಯೈ ನಿಯತಾಃ ಪ್ರಣತಾಸ್ಮತಾಂ. ಎಲ್ಲರಿಗೂ ನಮಸ್ಕಾರಗಳು. ಆತ್ಮೀಯರೇ, ಕಳೆದ ಉಪನ್ಯಾಸದಿಂದ ಆರಂಭವಾದಂಥ ನವದುರ್ಗೆಯರ ಚಿಂತನೆಯಲ್ಲಿ ಶೈಲಪುತ್ರಿಯ ಮೊಟ್ಟ ಮೊದಲನೆಯ ದುರ್ಗೆಯ ಸ್ವರೂಪವನ್ನು ಚಿಂತನೆ ಮಾಡಿದ್ದೆವು. ಈಗ ದ್ವಿತೀಯಂ ಬ್ರಹ್ಮಚಾರಿಣಿ, ಶೈಲೇಂದ್ರನಾದ ಹಿಮವಂತನಿಗೆ ಮಗಳಾಗಿ ಅವತರಿಸಿದಂಥ ಶೈಲಪುತ್ರಿಯು ಶಿವನನ್ನೇ ಮದುವೆಯಾಗುತ್ತೇನೆ ಅಂತ ಹೇಳಿ ತಂದೆಯೊಡನೆ ಶಿವನು ತಪಸ್ಸನ್ನು ಮಾಡುತ್ತಿರುವಂಥ ಸ್ಥಳಕ್ಕೆ ಬರ್ತಾರೆ. ಶಿವನನ್ನು ಕಂಡು ವಂದಿಸಿದಂಥ ಹಿಮವಂತ ಪರಮೇಶ್ವರನಿಗೆ ಬಿನ್ನಯಿಸಿದ, ದೇವ, ಈಕೆ ನನ್ನ ಮಗಳು, ನಾಳೆಯಿಂದ ನಿನ್ನ ಸೇವೆಗೆ ಇವಳು ಬರ್ತಾಳೆ, ದಯಮಾಡಿ ಅವಳಿಗೆ ಅವಕಾಶವನ್ನು ಕೊಡು ಅಂತ ಪ್ರಾರ್ಥನೆ ಮಾಡ್ತಾನೆ. ಆಗ ಶಿವ ಪಾರ್ವತಿಯನ್ನು ನೋಡಿ ಹೇಳಿದ, ಹಿಮವಂತ, ಹೆಣ್ಣು ಅನ್ನುವಂಥದ್ದು ಪ್ರಕೃತಿ ರೂಪವಾದ ಮಾಯೆ. ಅಂತಹ ಪ್ರಕೃತಿ ರೂಪಳಾದ ಮಾಯೆಯನ್ನ ಪಕ್ಕದಲ್ಲಿರಿಸಿಕೊಂಡು ತಪೋಜೀವನ ನಡೆಸಲು ಸಾಧ್ಯವೇ? ಬೇಡ ಅಂತ ನಿರಾಕರಣೆ ಮಾಡ್ತಾನೆ. ಹಿಮವಂತ ಪಾಪ ಏನು ಹೇಳಬೇಕು ಅಂತ ಗೊತ್ತಾಗಲಿಲ್ಲ, ಭಯದಿಂದ ಮೌನವಾಗಿ ಹಿಂದೆ ಸರದ. ಆಗ ಪಾರ್ವತಿ ತಂದೆಗೆ ಮಾತನಾಡಿ ಹೇಳ್ತಾಳೆ, ಅಪ್ಪ, ನಾನೀಗ ಮಾತನಾಡ್ತೇನೆ, ನನಗೆ ಅವಕಾಶವನ್ನು ಕೊಡಿ ಅಂತ ಹೇಳಿ ತಂದೆಯನ್ನ ಒಪ್ಪಿಸಿ ಶಿವನ ಮುಂದೆ ನಿಂತು ನಮಸ್ಕಾರ ಮಾಡಿ ಕೇಳ್ತಾಳೆ, ದೇವ, ತಾವು ಹೆಣ್ಣನ್ನ ಏನಂತ ಕರೆದಿರಿ? ಶಿವ ಹೇಳಿದ, ಮಾಯೆ. ಓಹೋ, ತಾವು ಮಹಾಯೋಗೀಶ್ವರರು, ತಾವು ಹೆಣ್ಣನ್ನ ಪ್ರಕೃತಿ ಅಥವಾ ಮಾಯೆ ಅಂತ ಕರೆದಿದ್ದೀರಿ. ಈ ಪ್ರಕೃತಿ ಅಥವಾ ಮಾಯೆ ಅಂದರೆ ದಯಮಾಡಿ ನನಗೆ ಅರ್ಥವನ್ನು ಹೇಳ್ತೀರಾ ಅಂದು. ಆಗ ಶಿವ ಹೇಳಿದ, ಕೇಳು, ಪಂಚಭೂತಗಳು, ಪಂಚಪ್ರಾಣಗಳು, ಪಂಚಜ್ಞಾನೇಂದ್ರಿಯ, ಪಂಚಕರ್ಮೇಂದ್ರಿಯ, ಇದು 20 ಆಗುತ್ತೆ. ಇದರ ಜೊತೆಗೆ ಮನಸ್ಸು, ಬುದ್ಧಿ, ಅಹಂಕಾರ, ಚಿತ್ತ, ಈ ನಾಲ್ಕು ಸೇರಿ ಒಟ್ಟು 24 ತತ್ವಗಳಿಂದ ಕೂಡಿರುವಂಥದ್ದೇ ಪ್ರಕೃತಿ, ಇದೇ ಮಾಯೆ ಅಂತ ಪರಮಾತ್ಮ ಹೇಳಿದ. ಆಗ ಪಾರ್ವತಿ ಕೇಳಿದಳು, ಸ್ವಾಮಿ, ನೀವು ಮನಸ್ಸನ್ನ ನಿಗ್ರಹಿಸಿ ತಪಸ್ಸನ್ನ ಮಾಡಬೇಕು ಅನ್ನುವ ಬುದ್ಧಿಯಿಂದಲೇ ತಾನೇ ತಪಸ್ಸನ್ನು ಮಾಡ್ತಾ ಇದ್ದೀರಾ? ಶಿವ ಹೇಳಿದ, ಹೌದು ಅಂದ. ಪಾರ್ವತಿ ಕೇಳ್ತಾಳೆ, ಹಾಗಾದರೆ ಈ 24 ತತ್ವಗಳಲ್ಲಿ ಮನಸ್ಸು, ಬುದ್ಧಿಯು ಪ್ರಧಾನವಾದ ಭಾಗವಲ್ಲವೇ? ಅಂತಹ ಮನಸ್ಸನ್ನು ಬುದ್ಧಿಯನ್ನು ದೂರ ಮಾಡಿ ನೀವು ಪ್ರಕೃತಿಯಿಂದ ದೂರವಿರಬೇಕು, ಅದು ಮಾಯೆ ಅಂತ ಹೇಳ್ತಾ ಇದ್ದೀರಲ್ಲ, ಪ್ರಕೃತಿ ನಿಮಗೆ ಸಹಕರಿಸದೇ ಹೋದರೆ ನಿಮ್ಮ ತಪಸ್ಸಾಧನೆ ಹೇಗೆ ಸಿದ್ಧಿಯಾಗತ್ತೆ ಸ್ವಾಮಿ ಅಂತ ಕೇಳಿದಳು. ಆಗ ಶಿವ ನಕ್ಕು ಹೇಳಿದನಂತೆ, ಓಹೋ ಗಿರಿಜೆ ಸಾಂಖ್ಯಧಾರಿಣಿ, ಕೇಳು, ನಾನು ಮನಸ್ಸನ್ನ ಬುದ್ಧಿಯನ್ನ ನನ್ನ ವಶದಲ್ಲಿ ಇಟ್ಟುಕೊಂಡು ತಪಸ್ಸನ್ನು ಮಾಡುತ್ತಿದ್ದೇನೆ. ಹಾಗಾಗಿ ನಾನು ಪ್ರಕೃತಿಗಾಗಲಿ ಮಾಯೆಗಾಗಲಿ ಅತೀತನಾಗಿ ತಪಸ್ಸನ್ನು ಮಾಡುತ್ತಿದ್ದೇನೆ ಅಂತ ಹೇಳಿದ. ಆಗ ಗಿರಿಜೆ ಹೇಳ್ತಾಳೆ, ಹಾಗಾದರೆ ನೀವು ಪ್ರಕೃತಿಗೋ ಮಾಯೆಗೋ ವಶರಾಗುವುದಿಲ್ಲ ಅಂದ ಮೇಲೆ ನಾನು ಬಂದು ನಿತ್ಯವೂ ನಿಮ್ಮನ್ನ ಸೇವೆ ಮಾಡುವುದರಲ್ಲಿ ತಪ್ಪೇನಿದೆ? ಯಾಕೆ ನೀವು ಹೆಣ್ಣನ್ನ ಪ್ರಕೃತಿ ಮಾಯೆ ಅಂತ ನಿರಾಕರಣೆ ಮಾಡ್ತಿದ್ದೀರಾ? ನಿಮಗೆಲ್ಲೋ ಭಯ ಅಂತ ಕಾಣುತ್ತೆ. ನನಗೆ ನೀವು ವಶರಾಗಿ ಬಿಡುತ್ತೀರಿ ಅನ್ನುವ ಭಯದಿಂದ ಹೀಗೆ ಹೇಳಿರಬೇಕು ಅಂತ ಕಾಣುತ್ತೆ ಎಂದ್ಲು. ಹಾಗಂದಾಗ ಶಿವ ಮರು ಮಾತನಾಡದೆ ಹಿಮವಂತನ ಕಡೆಗೆ ತಿರುಗಿ ಹೇಳ್ತಾನೆ, ಹಿಮವಂತ, ನಾಳೆಯಿಂದ ನಿನ್ನ ಮಗಳನ್ನ ನನ್ನ ಸೇವೆಗೆ ಕಳಿಸಪ್ಪ ಅಂತ ಹೇಳಿದ. ಹೀಗೆ ಆ ಜಗನ್ಮಾತೆ ಶಿವನನ್ನ ಒಲಿಸಿಕೊಂಡು ಶಿವನನ್ನ ನಿತ್ಯ ಸೇವೆ ಮಾಡಲಿಕ್ಕೆ ಆರಂಭ ಮಾಡ್ತಾಳೆ. ಎಷ್ಟೋ ಕಾಲ ಹೀಗೆ ನಡೆಯುತ್ತೆ. ಇದಾದ ಮೇಲೆ ಈ ಶಿವಪಾರ್ವತಿಯರನ್ನ ಒಂದು ಮಾಡಬೇಕು ಅನ್ನುವಂಥ ಕಾರಣದಿಂದ ಆ ಶಿವನು ಪಾರ್ವತಿಯ ಮೇಲೆ ಕಾಮದೃಷ್ಟಿಯಿಂದ ನೋಡಲಿ ಅಂತ ಹೇಳಿ ಮನ್ಮಥನನ್ನ ಕಳಿಸ್ತಾರೆ. ಆ ಮನ್ಮಥ ಶಿವನ ಮೇಲೆ ಬಾಣಗಳನ್ನು ಪ್ರಯೋಗ ಮಾಡಿ ತಪೋಭಂಗವನ್ನು ಮಾಡ್ತಾನೆ. ಆಗ ಶಿವನು ಎದ್ದು ತನ್ನ ಫಣೆಗಣಿನಿಂದ ಆ ಕಾಮನನ್ನ ಸುಟ್ಟು ಆ ಸ್ಥಳವನ್ನು ಬಿಟ್ಟು ಮಾಯವಾಗ್ತಾನೆ. ಈಗ ಗಿರಿಜೆಯು ಸಂಪೂರ್ಣವಾಗಿ ತಾನು ಶೈಲಪುತ್ರಿ ರಾಜಕುಮಾರಿ ಅನ್ನುವುದನ್ನು ಮರೆತು ತಪಸ್ವರೂಪಳಾಗಿ ಬ್ರಹ್ಮಚಾರಿಣಿಯ ರೂಪದಿಂದ ಶಿವನನ್ನ ಒಲಿಸಿಕೊಳ್ಳಲು ಹೊರಟ ಸ್ವರೂಪವೇ ಮಾತೆ ದುರ್ಗೆಯ ಎರಡನೆಯ ರೂಪ ಬ್ರಹ್ಮಚಾರಿಣಿ. ಹೇಗಿದೆ ಆ ಸ್ವರೂಪ ಅಂದರೆ, ದಧಾನ ಕರಪದ್ಮಾಭ್ಯಾಂ ಅಕ್ಷಮಾಲಾ ಕಮಂಡಲು ದೇವಿ ಪ್ರಸೀದತು ಮಯಿ ಬ್ರಹ್ಮಚಾರಿಣ್ಯನುತ್ತಮ ಗೌರವರ್ಣಾಂ ಸ್ವಾದಿಷ್ಠಾನ ಸ್ಥಿತಾಂ ದ್ವಿತೀಯಂ ದುರ್ಗಾಂ ತ್ರಿನೇತ್ರಾಂ ಧವಲವರ್ಣಾಂ ಬ್ರಹ್ಮರೂಪಾಂ ಪುಷ್ಪಾಲಂಕಾರ ಭೂಷಿತಾಂ ಪದ್ಮವದನಾಂ ಪಲ್ಲವಧರಾಂ ಕಾಂತಾಂ ಕಪೋಲಾಂ ಪೀನಪಯೋಧರಾಂ ಕಮನೀಯಾಂ ಲಾವಣ್ಯಾಂ ಸ್ಮೇರಮುಖೀಂ ನಿಮ್ನನಾಭಿಂ ನಿತಂಬನೀಂ ಅಂತ ಹೇಳಿ ಆ ಜಗನ್ಮಾತೆಯ ದಿವ್ಯ ಸ್ವರೂಪವನ್ನು ವರ್ಣನೆ ಮಾಡಿದ್ದಾರೆ. ಹೇ ಬ್ರಹ್ಮಚಾರಿಣಿ ಸ್ವರೂಪದಲ್ಲಿರುವಂಥ ದುರ್ಗೆಯೇ, ನೀನು ಪದ್ಮವನ್ನು ಅಕ್ಷಮಾಲಾ ಕಮಂಡಲವನ್ನ ಧಾರಣೆ ಮಾಡಿದ್ದೀಯಮ್ಮ. ಗೌರವರ್ಣದಿಂದ ಕೂಡಿರುವ ನೀನು ದ್ವಿತೀಯ ದುರ್ಗಾ ಸ್ವರೂಪಳಾಗಿದ್ದೀಯ. ಶುದ್ಧ ಸತ್ವ ಸ್ವರೂಪಳಾದ ನೀನು ಬಿಳಿಯ ಬಣ್ಣದಿಂದ ಕೂಡಿದ ಪುಷ್ಪಮಾಲೆಯನ್ನು ಧರಿಸಿರುವೆಯಮ್ಮ. ಕಮಲದಂತಹ ಸುಂದರವಾದ ಮುಖವನ್ನು ಹೊಂದಿರುವೆ. ಕಮನೀಯಳಾಗಿ ಲಾವಣ್ಯಳಾಗಿ ಕಾಣುತ್ತಿರುವಂತಹ ಹೇ ಬ್ರಹ್ಮಚಾರಿಣಿಯೇ, ನಿನಗೆ ನಮ್ಮ ನಮಸ್ಕಾರಗಳು ಅಂತ ಈ ಧ್ಯಾನ ಶ್ಲೋಕದಲ್ಲಿ ವರ್ಣನೆ ಮಾಡಿದ್ದಾರೆ.
ಈ ಬ್ರಹ್ಮಚಾರಿಣಿಯ ಸ್ಮರಣೆ ಮಾಡುವುದರಿಂದ, ಪೂಜೆ ಮಾಡುವುದರಿಂದ, ಧ್ಯಾನ ಮಾಡುವುದರಿಂದ ಫಲವೇನು ಅಂತಂದರೆ, ಮುಖ್ಯವಾಗಿ ನಮ್ಮ ತಪಸ್ಸು ಸಿದ್ಧಿಯಾಗತ್ತೆ. ದೇವರನ್ನ ನಾವು ಒಲಿಸಿಕೊಳ್ಳಬೇಕು ಎಂಬ ಭಾವದಿಂದ ಆರಂಭ ಮಾಡುವ ನಮ್ಮ ಪೂಜೆ ಸಿದ್ಧಿಯಾಗತ್ತೆ. ಎರಡನೆಯದಾಗಿ ಬಹಳ ವಿಶೇಷವಾಗಿ ತಾಪತ್ರಯಗಳು ನಿವಾರಣೆಯಾಗುತ್ತೆ. ತಾಪತ್ರಯ ಅಂದರೆ ಆಧ್ಯಾತ್ಮಿಕ, ಆದಿಭೌತಿಕ, ಆದಿದೈವಿಕ ಅನ್ನುವಂಥ ತಾಪತ್ರಯಗಳನ್ನು ಈ ದೇವಿ ಹೋಗಲಾಡಿಸ್ತಾಳೆ. ಮತ್ತು ಈ ಬ್ರಹ್ಮಚಾರಿಣಿಯನ್ನ ನಾವು ನಮ್ಮ ಶರೀರದಲ್ಲಿ ಸ್ವಾದಿಷ್ಠಾನ ಎನ್ನುವಂಥ ಚಕ್ರದಲ್ಲಿ ಅನುಸಂಧಾನ ಮಾಡಬೇಕು ಅಂತ ಹೇಳಿ ಶಾಸ್ತ್ರಜ್ಞರು ಹೇಳ್ತಾರೆ. ಇಂತಹ ಬ್ರಹ್ಮಚಾರಿ ಸ್ವರೂಪಿಣಿಯಾದಂಥ ದುರ್ಗೆಗೆ ಶಿರಸ ಮನಸ ವಂದಿಸುತ್ತಾ ಮುಂದಿನ ಉಪನ್ಯಾಸದಲ್ಲಿ ಮೂರನೆಯ ದುರ್ಗಾ ಸ್ವರೂಪವನ್ನು ಚಿಂತನೆಯನ್ನು ನಡೆಸೋಣ. ಎಲ್ಲರಿಗೂ ವಂದನೆಗಳು. ನಮಸ್ಕಾರ.